ಲೋ ಯಾರ ಯಾರ ಕೂಗ್ತವ್ರೆ ನೋಡು.
ಹೋಗ್ಲಿ ರೇ.
ಈ ಮೂದೇವಿಗೆ ತಪ್ಕೊಂಡ್ರೆ ಏನು ಕೇಳಿಸೋದಿಲ್ಲ ಇದಕ್ಕೆ.
ರತ್ನ ರತ್ನ, ಬಂಗಾರಪ್ಪ ಬರ್ತಾ ಇದ್ದಾನೆ ಕಣೆ,
ಏನ ಬಂಗಾರಪ್ಪನ ಬರ್ಲಿ ಬಿಡು.
ಬರ್ಲಿ ಬಿಡು ಅಂದ್ರೆ ಬಂದ್ಮೇಲೆ ದುಡ್ಡು ಬಡ್ಡಿ ದುಡ್ಡು ಬಡ್ಡಿ ಅಂತ ತಲೆ ತಿಂದಾಕ್ಬಿಡ್ತಾನೆ ರತ್ನ.
ಹಾ ಹಾ ಏ ನನ್ನ ಬಡ್ಡಿ ದುಡ್ಡು ಕೇಳ್ತಾನೆ ಅವ್ನು ಬಂದ ತಕ್ಷಣ ಮೈ ಸೋರ್ಬಿಡ್ತೀನಿ, ಸುಮ್ಮನಾಗೋಯ್ತಾನೆ. ನೀನು ಹಂಗೆ ಸೋರ್ಬಿಡು.
ನಾ ಸಾವಿರ ಅವ್ನಿಗೆ ಏನು ಹೇಳ್ದ ಮರ ರತ್ನ,
ಮತ್ತೀಗ ಏನ್ ಮಾಡ್ಬೇಕು ಅಂತ?
ನಾವಿಬ್ರುವೆ ಗೊಂಬೆಯಾಗಿ ನಿಂತ್ಕೊಬಿಡಮ್ಮ.
ಹಾ ಗೊ ಗೊಂಬೆ ಹಂಗೆ ಮಾಮೂಲಿಯಾಗಿ ಇದ್ದಾಗಲೇ ಎಲ್ಲಿ ಬೇಕಲ್ಲಿ ಕೈ ಬಿಡ್ತಾನವ.
ಏ
ಇನ್ ಗೊಂಬೆ ತರ ನಿಂತ್ಕೊಂಡ್ರೆ ಕೇಳಂಗೆ ಇಲ್ಲ. ನಾನು ನಿಂತ್ಕೊಳ್ಳಲ್ಲ
ಏ ಇಲ್ಲ ರತ್ನ, ನಾನಿಲ್ವಾ ನಿಜವಾಗ್ಲು.
ನಿಜವಾಗ್ಲು. ನೀನ್ ಇದೆಯಾ ಅನ್ನೋದೇ ಆಮೇಲೆ ಎಲ್ಲ ಮುಗಿದ್ಮೇಲೆ ಮಾಡ್ಬಿಟ್ಟು ನೀನು ಕೆಲ್ಸವಾ.
ಏನು ಇಲ್ಲ ರತ್ನ, ನಿಂತ್ಕೋ ರತ್ನ.
ಹ್ಮ್ ಸರಿ ಆಯ್ತು.
ಛೇ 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 ಛೇ. ಥೂ ಥು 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 ಥು. ಈ ನನ್ನ ಮಗ ವೀರಭದ್ರ ಎಲ್ಲೋದ್ನೋ ಕಾಣಲ್ಲಪ್ಪ. ರಾತ್ರಿ ಬೇರೆ ನಿದ್ಗೆಟ್ಬಿಟ್ಟವನು, ಎಲ್ಲಿ ಗೋಣಿ ಚೀಲ ಹಾಸ್ಕ ಮನೆಗೆ ನಿಗಿದಾನ ಹೆಂಗ ಕಾಣೆ. ಛೇ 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 ಛೇ. ಈ ಪಂಚಾಯತಿಯವ್ರು ಬೇರೆ ನನ್ನ ಮಗನ್ಗೆ ಗೂರ್ಕೊಂಡ್ ಕೆಲಸ ಬೇರೆ ಕೊಟ್ಟವ್ರೆ. ಏನ್ ಕಳ್ರಿ ಹಿಡ್ದ ಕಳ್ರ ಕಂಡ್ರೆ ಎದ್ರಕ ಬಿದ್ದು ಓಡ್ತಾನೆ. ಇರ್ಲಿ, ಎಷ್ಟೊತ್ತಾದ್ರೂ ಬಂದೆ ಬರ್ತಾನೆ ಈಸ್ಕೊಂಡು ಓಮ. ಅಲ್ಲಲ್ಲ, ಇವ್ಯಾವಪ್ಪ ಗೊಂಬೆಗಳು ಮೈಸೂರು ದಸರಾದಲ್ಲಿ ಮಾಡಿ ನಿಲ್ಸಿರುವಂಗವಲ್ಲಪ್ಪ. ಏ ಅಪ್ಪ, ಇರ್ಲಿ ಇರ್ಲಿ ನೋಡಮ್ಮ. ಇವೇನು ನಾಟಕದ ಗೊಂಬೆಗಳು ಇಲ್ಲ ದಸರದ ಗೊಂಬೆಗಳು ನೋಡಮ್ಮ. ಹಾ ಇರ್ಲಿ, ಈ ಹೆಣ್ಣು ಗೊಂಬೆ ಮುಟ್ ನೋಡಮ್ಮ. ಹಾ, ಎಲ್ಲಿ ಮುಟ್ಟಿದ್ರು ಒಳ್ಳೆ ಮೇತ್ ಮೇತ್ಗೆ ಅದಲ್ಲಪ್ಪ. ಅಯ್ಯೋ ಶಿವನೇ, ಇದೇ ನಿಜವಾದ ಗೊಂಬೆಯೋ ಹೆಂಗಪ್ಪ ಇದು? ಹಾ ಇರ್ಲಿ ಇರ್ಲಿ, ಆ ಗೊಂಬೆನ ನೋಡ್ಕೊಂಡು. ಈ ನಾಟಕದ ಗೊಂಬೆ ಮೈಯೇ ಹಿಂಗದಲ್ಲ, ಆ ಮೈಸೂರು ಚೈತ್ರನ ಮೈ ಹಿಂಗೆ ಹೆಂಗಪ್ಪ ಇದ್ದು? ಎಲ್ಲ ಕೆಂಪಿಗೆ ಅದ, ಈ ತುಟಿ ಮಾತ್ರ ಕರ್ಗೆ ಅದಲ್ಲಪ್ಪ. ಇರ್ಲಿ ನೋಡಮ್ಮ, ಇದನ್ನು ಮುಟ್ಟಿ. ನಾ ಮೈಸೂರು ಮಹಾರಾಜ್ ಕಂಡಂಗೆ ಕಾಣ್ತಾವನ? ಅಲ್ಲ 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 ತಾಳೆ ನೋಡಮ್ಮ ಮುಟ್ಟಿ. ಒಳ್ಳೆ ಭದ್ರಾವತಿ ಕಬ್ಬಣ ಮುಟ್ದಂಗ ಆಯ್ತ. ಇದ್ ನಿಲ್ಸೋ ಬದಲು ಇನ್ನೊಂದು ಈ ಹೆಣ್ಗೊಂಬೆನೆ ಮುಟ್ ಬಿಟ್ಬಿಟ್ಟಿದ್ರೆ ಒಳ್ಳೆ ಮುಟ್ಟಿ ಮಜಾ ತಕೊಂಡ್. ಇರ್ಲಿ ನೋಡಮ್ಮ, ಈ ಗೊಂಬೆಯ ನೋಡಿ ಒಂದು ಮುತ್.
ಸದ್ಯಕ್ಕೆ ಯಾರು ಕಾಣ್ತಾ ಇಲ್ಲ, ಎಲ್ಲ ತೂಗುಡಿಸ್ತಾವ್ರೆ. ತಾಳೆ ನೋಡ್ಮ, ಒಂದು ಮುತ್ತು ಕೊಟ್ಬಿಡ್ತೀನಿ. ಯಾರಮ್ಮ ಯಾರ ಹೊಡೆದಮ್ಮ ಬಡ್ಡೆ ಇದ ಯಾರ ಬರ ಏ ಬರ ಯಾರಮ್ಮ ವಯಸ್ಸಾಗದೆ ಅಂದ್ಬಿಟ್ಟು ತಲೆ ಮೇಲೆ ಹೊಡೆದ್ಬಿಡ್ನಲ್ಲಪ್ಪ. ತಾಡ ತಾಳೆ ನೋಡ್ಮ. ಅಲ್ಲ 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 ಇರ್ಲಿ ಭ್ರಮೆ ನೋಡ್ಮ. ತಾಡ ಇನ್ನೊಂದ್ಸಲ ಕೊಟ್ಟೆ ಬಿಡಮ ಮುತ್ತ. ಆಹಾ ಹಾ ಹಾ ಯಾರಮ್ಮ ಥೂ ಯಾಳಾದೈಕ ಲವ್ ಲವ್ ಅಂದ್ಬಿಟ್ಟು ನ್ಯಾತಕ ಸೊತಾಗೆ ಮ್ಯಾಕೋ ಹೋಗ್ದಾನೆ, ಕೆಳಗೂ ಇಲ್ದೇನೆ ಆಂಧ್ರ ಪಿಚಾತಿಯಾಗಿ ಅಲಿತಾ ಇದೆ. ಅದೇ ಇರ್ಬೋದು. ತಾಡೆ ನೋಡಮ್ಮ ಇನ್ನೊಂದ್ಸಲಿ ಮುತ್ ಕೊಟ್ಟು ಬಿಟ್ಟೆ ಹೊಂಟೋಯ್ತೀನಿ ಇವತ್ತು.
ಸದ್ಯ ಬದುಕ್ತು ಜೀವ. ನೋಡ್ದ ರತ್ನ, ನಮ್ಮನ್ ದೇವ್ಗಳು ಅಂತ ತಿಳ್ಕೊಂಡು ಆ ಬಡ್ಡಿ ಬಂಗಾರಪ್ಪ ಓಡೋಟದ.
ಆ ಅಲ್ಲ, ಈಚಿ ಕಣ್ ಈಚಿ ಕಂಡು ಈಚಿ ಕಣ್ ಮ್ಯಾಕೆ ಬತ್ತಿದ್ದ, ನನಗೆ ಭಯ ಆಗೋಯ್ತು, ಎಲ್ಲಿ ಇಲ್ಲೇ ಶುರು ಹಚ್ಕೊಬಿಡ್ತಾನೋ ಅಂತ. ಸದ್ಯ ಹೋದ್ನಲ್ಲ.
ನನಗೆ ಹೇಳ್ಬೇಕು ತಾನೇ ನೀನು ಸಿಕ್ತಿದ್ದಾಗ.
ಆ ಓ, ನೀವು ಹೇಳ್ಬೇಕಿತ್ತ, ಹೇಳಿದ್ಮೇಲೆ ಶುರು ಹಚ್ಕೊಳ್ಳೋನು ನೀನು. ನಡಿ ಮುದಾವಿ.